ಬಾಗಲಕೋಟೆ ಜಿಲ್ಲೆ ಜಿಲ್ಲಾ ಆಡಳಿತ, ಜಿಲ್ಲಾ ಪಂಚಾಯತ ಹಾಗೂ ಜಿಲ್ಲಾ ಸ್ವೀಪ್ ಸಮಿತಿ ಬಾಗಲಕೋಟೆ ಹಾಗೂ ಹುನಗುಂದ ತಾಲೂಕು ಪಂಚಾಯಿತಿ ಮತ್ತು ಪುರಸಭೆ ಕಾರ್ಯಾಲಯ ಮತ್ತು ಹಿಂದುಳಿದ ವರ್ಗಗಳ ಕಲ್ಯಾಣಿಲಾಖೆ ಹುನಗುಂದ ಇವರ ಸಹಯೋಗದಲ್ಲಿ ದೇಶದ 18ನೇ ಲೋಕಸಭಾ ಮಹಾಚುನಾವಣೆ 2024ರ ನಿಮಿತ್ತ ಬಾಗಲಕೋಟೆ ಲೋಕಸಭಾ ಮತಕ್ಷೇತ್ರ 3ರ ಮತದಾನದ ಜಾಗೃತಾಭಿಯಾನದ ಜಾಥಾ ಕಾರ್ಯಕ್ರಮಕ್ಕೆ ದಿನಾಂಕ ಏಪ್ರಿಲ್ 16, 2024ರಂದು ಸಾಯಂಕಾಲ 5 ಗಂಟೆಗೆ ತಾಲೂಕು ಪಂಚಾಯತಾವರಣದಲ್ಲಿ ಕಾರ್ಯನಿರ್ವಾಹಕಾಧಿಕಾರಿಗಳಾದ ಶ್ರೀಮತಿ ತಾರಾ ಎನ್ರ ನೇತೃತ್ವದಲ್ಲಿ ಹಾಗೂ ಹಿಂದುಳಿದ ವರ್ಗಗಳ ಕಲ್ಯಾಣಾಧಿಕಾರಿಗಳಾದ ಜೇನಕ್ಯಾಡಿರುಪಸ್ಥಿತಿಯಲ್ಲಿ ರಿಬ್ಬನ ಕತ್ತರಿಸುವುದರ ಮುಖಾಂತರ ಹಾಗೂ ಹಸಿರು ನಿಶಾನೆ ತೋರುವುದರ ಮೂಲಕ ಜಾಥವು ಚಾಲನೆ ಪಡೆಯಿತು. ಹಿಂದುಳಿದ ವರ್ಗಗಳ ಕಲ್ಯಾಣಿಲಾಖೆಯ ಅಧಿಕಾರಿಗಳಾದ ಜೇನಕ್ಯಾಡಿರು ಹಾಗೂ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು ಮತ್ತು ತಾಲೂಕಾ ಚುನಾವಣಾ ಸ್ವೀಪ ಸಮಿತಿಯ ನೋಡಲ್ ಅಧಿಕಾರಿಗಳಾದ ಶ್ರೀಮತಿ ತಾರಾ ಎನ್ರು ಈ ಜಾಥದ ಉದ್ಘಾಟನೆ ಮತ್ತು ಹಿಂದುಳಿದ ವರ್ಗಗಳ ಕಲ್ಯಾಣಿಲಾಖೆಯ ವಸತಿ ನಿಲಯದ ವಿದ್ಯಾರ್ಥಿಗಳಿಗೆ ಪ್ರತಿಜ್ಞಾವಿಧಿ ಬೋಧನೆಯ ಪರ ಮಾತುಗಳನ್ನಾಡಿ, ಹುನಗುಂದ ಪಟ್ಟಣದಲ್ಲಿ ಚುನಾವಣೆಯಲ್ಲಿ ಮತದಾರರು ಕೇವಲ 65% ರಷ್ಟು ಮತದಾರರು ಮಾತ್ರ ಮತ ಚಲಾಯಿಸುತ್ತಿದ್ದಾರೆ. ಹಾಗಾಗಿ ವಿದ್ಯಾರ್ಥಿಗಳಾದ ತಾವು ಕಡ್ಡಾಯ ಮತದಾನ ಮಾಡುವುದರ ಜೊತೆಗೆ ನಿಮ್ಮ ಕುಟುಂಬದ ಸದಸ್ಯರಿಗೆ ಮತ್ತು ನೆರೆಹೊರೆಯವರಿಗೆ ಕಡ್ಡಾಯ ಮತದಾನ ಮಾಡಲು ಜಾಗೃತಿಪಡಿಸಿ ಮತಗಟ್ಟೆಗೆ ಕರೆತರುವ ಕೆಲಸ ನಿಮ್ಮದಾಗಬೇಕೆಂದು ಕಿವಿಮಾತು ಹೇಳಿದರು. ನಂತರ ದೇಶದ ಭವಿಷ್ಯವು ಭಾರತ ಪ್ರತಿ ಪ್ರಜೆಯ ಮತದಾನದಲ್ಲಿ ಅಡಗಿದೆ. ಆ ಕಾರಣಕ್ಕಾಗಿ ನಾವೆಲ್ಲ ಸೇರಿ ಹೆಚ್ಚೆಚ್ಚೆ ಮತದಾನವಾಗುವಂತೆ ಜಾಗೃತ ಮೂಡಿಸೋಣೆಂದು ಮನವಿ ಮಾಡಿದರು. ನಂತರ ತಾಲೂಕು ಪಂಚಾಯತಾವರಣದಿಂದ ಹೊರಟ ಮತದಾನದ ಜಾಗೃಜಾಥವು ಪಟ್ಟಣದ ಪ್ರಮುಖ ಬೀದಿಗಳಲ್ಲಿನ ಮನೆಗಳಿಗೆ ಕರಪತ್ರ ಹಂಚುವುದರ ಮುಖಾಂತರ ಮತ್ತು ಪಟ್ಟಣದ ಚವಡಿಕಟ್ಟೆಯ ಬಳಿ ಮತ್ತು ವಿಎಂ ವೃತ್ತದಲ್ಲಿ ಸಾರ್ವಜನಿಕ ಸಹಭಾಗಿತ್ವದಲ್ಲಿ ಮಾನವ ಸರಪಳಿ ರಚಿಸಿ ಮತದಾನ ಪ್ರತಿಜ್ಞಾವಿಧಿ ಬೋಧನೆ ಮತ್ತು ಮತದಾನ ಘೋಷಣೆಗಳ ಮುಖಾಂತರ ಮತದಾನ ಮಾಡಲು ಜಾಗೃತಿ ಮೂಡಿಸಲಾಯಿತು. ಈ ಕಾರ್ಯಕ್ರಮದ ನಿರೂಪಣೆಯನ್ನು ತಾಲೂಕು ಪಂಚಾಯತ ಸಹಾಯಕಾಧಿಕಾರಿಗಳಾದ ಕೃಷ್ಣಾಜಿ ಪವಾರರು ನೆರವೇರಿಸಿದರೆ, ಹಿಂದುಳಿದ ವರ್ಗಗಳ ಕಲ್ಯಾಣಿಲಾಖೆಯ ವಿಸ್ತರಣಾಧಿಕಾರಿಗಳಾದ ಎಸ್ಎಸ್ ಗಡೇದ, ಹಿರಿಯ ನಿಲಯ ಪಾಲಕರಾದ ಎಂಎಂ ಕಾನದಾರ, ನಿಲಯ ಪಾಲಕರಾದ ಪ್ರಕಾಶ ಬೀರಕಬ್ಬಿ ಸೇರಿದಂತೆ ತಾಲೂಕು ಪಂಚಾಯತ ಸಿಬ್ಬಂದಿಗಳು ಹಾಗೂ ಹಿಂದುಳಿದ ವರ್ಗಗಳ ಕಲ್ಯಾಣಿಲಾಖೆಯ ಸಿಬ್ಬಂದಿಗಳು ಮತ್ತು ವಸತಿ ನಿಲಯದ ವಿದ್ಯಾರ್ಥಿಗಳು ಈ ಮತದಾನ ಜಾಗೃತ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. LOK NAYAKA ನ್ಯೂಸ್ ಬ್ಯೂರೋ ರಿಪೋರ್ಟ್, ಹುನಗುಂದ.
ಇವತ್ತು ನಮ್ಮ ಮಾನ್ಯ CEO Saheb SVEEP ಜಿಲ್ಲಾ ನೋಡ್ ಒಂದು ಸೂಚನೆ ಮೇರೆಗೆ, ಮಾರ್ಗದರ್ಶನದ ಮೇರೆಗೆ ಹಾಗೂ ನಮ್ಮ ತಾಲೂಕಾ ಸ್ವೀಪ್ ಸಮಿತಿ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಮತಿ ತಾರಾ ಮೇಡಮ್ ಅವರ ನೇತೃತ್ವದಲ್ಲಿ ಈ ಅಭಿಯಾನಕ್ಕೆ ಚಾಲನೆ ನೀಡಲಾಗಿದೆ.
ಎಲ್ಲರೂ ಕಡ್ಡಾಯವಾಗಿ ಮತದಾನ ಮಾಡಿ ನಮ್ಮ ಹಿಂದುಳಿದ ವರ್ಗಗಳ ಪ್ರದೇಶದಲ್ಲಿ ವಾಸವಾಗಿರ್ತಕ್ಕಂಥ ಜನಗಳಿಗೆ ನಾವು ಮನೆ ಮನೆಗೆ ಹೋಗಿ ಇವತ್ತು ನಾವು ಪಾಂಪ್ಲೆಟ್ಸ್, ಇನ್ವಿಟೇಷನ್ ಕಾರ್ಡನ್ನು ವಿತರಣೆ ಮಾಡೋದು ಹಾಗೂ ಮತದಾನದ ಕುರಿತು ಜಾಗೃತಿಯನ್ನು ಮೂಡಿಸಬೇಕಾಗಿದೆ. ಆ ಕೆಲಸವನ್ನು ನಾವೆಲ್ಲ ಮಾಡೋಣ. ಈ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದ ಮಾನ್ಯ ಕಾರ್ಯನಿರ್ವಾಹಕ ಶ್ರೀ ತಾರಾ ಮೇಡವರಿಗೆ ಇಲಾಖೆ ವತಿಯಿಂದ ಹಾಗೂ ಎಲ್ಲರ ಪರವಾಗಿ ಕೃತಜ್ಞತೆ ಸಲ್ಲಿಸ್ತಾ ಮಾನ್ಯ ಮೇಡಮ್ನವರು ಒಂದೆರಡು ಮಾತುಗಳನ್ನು.
ವ್ಯಕ್ತಿಯನ್ನ ಆಯ್ಕೆ ಮಾಡಿ ತರೋಣ ಅನ್ನುವಂಥ ಸಂದೇಶವನ್ನು ನೀಡಿರ್ತಕ್ಕಂಥ ನಮ್ಮ ಇಲಾಖೆಯ ಅಧಿಕಾರಿಗಳಿಗೆ ಮತ್ತೊಮ್ಮೆ ತಮ್ಮೆಲ್ಲರ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ಸೊ ಈಗ ಮಾನ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಈ ಮತದಾನ ಜಾಗೃತಿ ಕುರಿತು ಒಂದು ಎರಡು ಮಾತುಗಳನ್ನು ಆಡಿ ಪ್ರತಿಜ್ಞಾವಿಧಿಯನ್ನು ಬೋಧಿಸಬೇಕು ಅಂತ ಹೇಳಿ ಅವರಲ್ಲಿ ವಿನಂತಿ ಮಾಡ್ಕೊಳ್ತೀನಿ.
ಇದ್ದೀರಾ ಅನ್ಸ್ಕೊಳ್ತೀರಾ? ಎಲ್ಲ ಲೋಕಲ್ಲೇ ಇದ್ದೀರಾ ಅಥವಾ ಬೇರೆ ಕಡೆ ಎಲ್ಲಾರು ಇದ್ದೀರಾ ನೀವು? ಬೇರೆ ಕಡೆ ಇದ್ದೀರಾ. ಅದೇ ಹಾಗಾಗಿ ನಿಮ್ದು ವೋಟಿಂಗ್ ಪವರ್ ನಿಮ್ಮ ಊರು ನೇಟಿವ್ ಯಾವ್ದು ಇರುತ್ತೆ ಅದೇ ಊರು ಇರುತ್ತೆ. ದಯವಿಟ್ಟು ಅವತ್ತಿನ ದಿವಸ ಎಲ್ಲರೂ ನಿಮ್ಮ ಹಾಸ್ಟೆಲ್ಗಳಿಗೆ ರಜಾ ಕೊಟ್ಟು ನಿಮ್ದು ಅದರಲ್ಲಿ ರಜಾ ಕೊಟ್ಟು ಅವತ್ತಿನ ದಿವಸ ವೋಟ್ ಹಾಕಿದಿರೋ ಅಂತ ಕಳಿಸ್ಬೇಕು ಮತ್ತು ವೋಟ್ ಹಾಕಿದಿರೋ ಅಂತ ಪ್ರತಿಯೊಬ್ಬರಿಗೂ ಚೆಕ್ ಮಾಡಬೇಕು, ಆಯ್ತಾ? ಯಾಕೆ ನಿಮ್ದನ್ನು ಡ್ಯೂಟಿ ಇದು, ಇಷ್ಟೆಲ್ಲ ಹೇಳಿಸ್ಕೋಬಾರ್ದು. ಯಾಕಂದ್ರೆ ಅದೇನಂತಾರಲ್ಲ, ಹಿಂದಿನ ಮಕ್ಕಳೇ ಮುಂದಿನ ಪ್ರಜೆಗಳು ಅಂತೇಳಿ. ಹಾಗಾಗಿ ನಿಮ್ಮ ಒಂದೊಂದು ಓಟನ್ನು ಇಂಪಾರ್ಟೆಂಟು. ಹಾಗಾಗಿ ಎಲ್ಲರೂ ಕಡ್ಡಾಯವಾಗಿ ಮತದಾನ ಮಾಡಲೇಬೇಕು. ಎಲ್ಲ ನೀವು ಆಲ್ರೆಡಿ ಇಟ್ಕೊಂಡಿದ್ದೀರಾ, ನಿಮ್ಮ ಮತ ನಿಮ್ಮ ಹಕ್ಕು ಅಂತ, ನಿಮ್ಮ ಮತವನ್ನು ಮಾರಬೇಡಿ ಅಂತ ಇಟ್ಕೊಂಡಿದ್ದೀರಾ, ನಿಮ್ಮ ಮತ ನಾಡಿಗೆ ಹಿತ ಅಂತ ಇಟ್ಕೊಂಡಿದ್ದೀರಾ, ಇಷ್ಟೆಲ್ಲ ಸ್ಲೋಗನ್ಗಳು ಇಟ್ಕೊಂಡಿದ್ದೀರಾ. ಮತ್ತೆ ನೀವು ಕಡ್ಡಾಯವಾಗಿ ಅವತ್ತಿನ ದಿವಸ ಖಂಡಿತವಾಗಿ ವೋಟ್ ಮಾಡಬೇಕು. ವೋಟ್ ಮಾಡಿದೀವಿ ಅನ್ನೋದಕ್ಕೆ ನೀವು ಎಲ್ಲರೂ ಬಂದ್ಬಿಟ್ಟು ನಿಮ್ಮ ಹಾಸ್ಟೆಲಲ್ಲಿ ತೋರಿಸ್ಬೇಕು, ಆಯ್ತಾ? ಮತ್ತೆ ನಿಮ್ಮ ಪೇರೆಂಟ್ಸಿಗೂ ಸತನು ಹೇಳ್ಬೇಕು. ನಿಮ್ಮ ಪೇರೆಂಟ್ಸ್ ಅಂದ್ರೆ ಬೇರೆ ಕಡೆ ಎಲ್ಲಾರ ಹೋಗಿರ್ಬೋದು ಕೆಲ್ಸಕ್ಕೆ, ಅಥವಾ ಬೇರೆ ಯಾವುದೋ ಅವತ್ತಿನ ದಿವಸ ರಜಾ ಇದೆ ಅಂತ ಹೇಳಾರೆ ಎಲ್ಲರೂ ಹೋಗೋರಿದ್ರು ಸತ ನೀವು ಅವೇರ್ನೆಸ್ ಮೂಡಿಸ್ಬೇಕು. ದಯವಿಟ್ಟು ಒಬ್ಬ ಅರ್ಹ ವ್ಯಕ್ತಿಗೆ ವೋಟ್ ಹಾಕ್ಬೇಕು. ಹಾಗಾಗಿ ಒಂದೊಂದು ಓಟನ್ನು ಇಂಪಾರ್ಟೆಂಟು. ಒಂದು ಓಟಿಂದ ಒಬ್ಬ ವ್ಯಕ್ತಿ ಸೋಲ್ಲಬಹುದು, ಒಬ್ಬ ವ್ಯಕ್ತಿ ಗೆಲ್ಲಬಹುದು. ಹಾಗಾಗಿ ಒಂದು ಓಟನ್ನು ಅಮೂಲ್ಯವಾಗಿರುತ್ತೆ. ದಯವಿಟ್ಟು ಅವತ್ತು ಬಂದು ನೀವು ಓಟ್ ಹಾಕ್ಬೇಕು ಅಂತ, ನೀವು ಓಟ್ ಹಾಕ್ಬೇಕು, ನಿಮ್ಮ ಪೇರೆಂಟ್ಸಿಗೂ ಓಟ್ ಹಾಕ್ಬೇಕು ಅಂತೇಳಿ ತಮ್ಮಲ್ಲಿ ಕಳಕಳಿಯಾಗಿ ಮನವಿ ಮಾಡ್ಕೊಳ್ತೀನಿ. ಹಾಗೆ ಒಂದು ಪ್ರತಿಜ್ಞಾ ವಿಧಿಯೊಂದು ಸ್ವೀಕರಿಸೋಣ. ಪ್ರಭುತ್ವದಲ್ಲಿ ದೃಢ ವಿಶ್ವಾಸವುಳ್ಳ ಭಾರತದ ಪೌರರಾದ ನಾವು ನಮ್ಮ ದೇಶದ ಪ್ರಜಾಸತ್ತಾತ್ಮಕ ಸಂಪ್ರದಾಯಗಳು ಮತ್ತು ಮುಕ್ತ, ನ್ಯಾಯಸಮ್ಮತ, ಶಾಂತಿಯುತ ಚುನಾವಣೆಗಳ ಘನತೆಯನ್ನು ಎತ್ತಿ ಹಿಡಿಯುತ್ತೇವೆಂದು ಮತ್ತು ಪ್ರತಿಯೊಂದು ಚುನಾವಣೆಯಲ್ಲಿ ನಿರ್ಭೀತರಾಗಿ ಧರ್ಮ, ಜನಾಂಗ, ಜಾತಿ, ಮತ, ಭಾಷೆ ಅಥವಾ ಯಾವುದೇ ಪ್ರೇರೇಪಣೆಗಳ ದಾಕ್ಷಿಣ್ಯಗಳಿಗೆ ಪ್ರಭಾವಿತರಾಗದೆ ಮತ ಚಲಾಯಿಸುತ್ತೇವೆಂದು ಪ್ರತಿಜ್ಞೆ ಮಾಡುತ್ತೇವೆ.
ಪ್ರತಿಜ್ಞೆ ಮಾಡಿದೀರಾ? ನಿಮ್ಮ ಸಹಕಾರ ಇಂಪಾರ್ಟೆಂಟು. ದಯವಿಟ್ಟು ಎಲ್ಲರೂ ಸಹಕಾರ ಕೊಡಬೇಕು ಅಂತೇಳಿ ಇನ್ನೊಮ್ಮೆ ತಮ್ಮಲ್ಲಿ ಕಳಕಳಿಯಾಗಿ ಕೇಳ್ಕೊಳ್ತಾ ಇದ್ದೀನಿ.
ನೀವು ಮತದಾನ ಮಾಡುವುದ್ರ ಜೊತೆಗೆ ಮತ್ತೊಬ್ಬರಿಗೂ ಕೂಡ ಹೇಳಿ ಮತದಾನವನ್ನ ಮಾಡಿ 100ಕ್ಕೆ 100ರಷ್ಟು ಗುರಿಯನ್ನು ಸಾಧಿಸಬೇಕು ಅಂತ ಸಂದೇಶವನ್ನು ನೀಡಿರ್ತಕ್ಕಂಥ ಮಾನ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ ತುಂಬ ಹೃದಯದ ಧನ್ಯವಾದಗಳು. ಈಗ ಒಂದು 5 ಘೋಷಣೆಗಳದಾವು. ನಾ ಹೇಳ್ತೀನಿ, ಹಾಗೆ ನೀವು ಹೇಳಬೇಕು. ನಾನು ಹೇಳಿ, ನಿಮ್ಮ ಮತ, ನಿಮ್ಮ ಮತ,
ನಿಮ್ಮ ಧ್ವನಿ.
ನಮ್ಮ ಧ್ವನಿ,
ನಿಮ್ಮ ಮತ, ನಿಮ್ಮ ಮತ, ನಮ್ಮ ಓಟು, ನಮ್ಮ ಓಟು, ನಮ್ಮ ಓಟು, ನಮ್ಮ ಓಟು, ನಮ್ಮ ಓಟು, ನಮ್ಮ ಮತ, ನಮ್ಮ ಮತ, ನಮ್ಮ. ಯೋಚಿಸಿ, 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 ಯೋಚಿಸಿ.
ಏ ಘೋಷಣೆ ಕೂಗ್ರಿ.
ಓಟು ನಮ್ಮ ಪವರು, ನಮ್ಮ ಓಟು ನಮ್ಮ ಮತ, ನಮ್ಮ ಮತ, ನಮ್ಮ ಮತ, ನಮ್ಮ ಮತ. ಯೋಚಿಸಿ.
ಮನೆಯಲ್ಲಿರೋರ್ಗು ಎಲ್ಲರಿಗೂ ಹೇಳ್ಬೇಕು, ನಿಮ್ಮ ಮಕ್ಕಳು ಬೇರೆ ಕಡೆ ಏನಾರು ಓದ್ತಾ ಇದ್ರೆ ಅವ್ರಿಗೂ ಕರೆಸಿ ದಯವಿಟ್ಟು.
ಬರ್ರಿ ಈ ಕಡೆ ಬರ್ರಿ ಮೇಡಮ್.
ನಮ್ಮ ಓಟು, ನಮ್ಮ ಓಟು,
ನಿಮ್ಮ ಮತ, ನಿಮ್ಮ ಮತ,
ನಿಮ್ಮ ಮತ ಮಾರಾಟಕ್ಕಿಲ್ಲ.
ಭಾರತದ ಪೌರರಾದ ನಾವು ನಮ್ಮ ದೇಶದ ಪ್ರಜಾಸತ್ತಾತ್ಮಕ ಸಂಪ್ರದಾಯಗಳು ಮತ್ತು ಮುಕ್ತ, ನ್ಯಾಯಸಮ್ಮತ ಮತ್ತು ಶಾಂತಿಯುತ ಚುನಾವಣೆಗಳ ಘನತೆಯನ್ನು ಎತ್ತಿ ಹಿಡಿಯುತ್ತೇವೆಂದು ಹಾಗೂ ಪ್ರತಿಯೊಂದು ಚುನಾವಣೆಯಲ್ಲಿ ನಿರ್ಭೀತರಾಗಿ ಧರ್ಮ, ಜನಾಂಗ, ಜಾತಿ, ಮತ, ಭಾಷೆ ಅಥವಾ ಯಾವುದೇ ಪ್ರೇರೇಪಣೆಗಳ ದಾಕ್ಷಿಣ್ಯಗಳಿಗೆ ಒಳಗಾಗದೆ ಮತ ಚಲಾಯಿಸುತ್ತೇವೆಂದು ಈ ಮೂಲಕ ಪ್ರತಿಜ್ಞೆ ಮಾಡುತ್ತೇವೆ. Thank you. ದೃಢ ವಿಶ್ವಾಸವುಳ್ಳ ಭಾರತದ ಪೌರರಾದ ನಾವು ನಮ್ಮ ದೇಶದ ಪ್ರಜಾಸತ್ತಾತ್ಮಕ ಸಂಪ್ರದಾಯಗಳು ಮತ್ತು ಮುಕ್ತ, ನ್ಯಾಯಸಮ್ಮತ, ಶಾಂತಿಯುತ ಚುನಾವಣೆಗಳ ಘನತೆಯನ್ನು ಎತ್ತಿ ಹಿಡಿಯುತ್ತೇವೆಂದು ಮತ್ತು ಪ್ರತಿಯೊಂದು ಚುನಾವಣೆಯಲ್ಲಿ ನಿರ್ಭೀತರಾಗಿ ಧರ್ಮ, ಜನಾಂಗ, ಜಾತಿ, ಮತ, ಭಾಷೆ ಅಥವಾ ಯಾವುದೇ ಪ್ರೇರೇಪಣೆಗಳ ದಾಕ್ಷಿಣ್ಯಗಳಿಗೆ ಪ್ರಭಾವಿತರಾಗದೆ ಮತ ಚಲಾಯಿಸುತ್ತೇವೆಂದು ಈ ಮೂಲಕ ಪ್ರತಿಜ್ಞೆ ಸ್ವೀಕರಿಸುತ್ತೇವೆ. ಓಕೆ.